ಒಂದು ಯಾವಾಗಲೂ ಪಾಕಿಸ್ತಾನಕ್ಕೆ ಅಂತಲ್ಲ, ಯಾರೇ ವಿರೋಧಿಗಳಿದ್ರೂ ಎಲ್ಲಿ ಹೊಡೆದ್ರೆ ಸರಿಯಾಗಿ ಹರ್ಟ್ ಆಗುತ್ತೋ ಆ ಜಾಗಕ್ಕೆ ಬಡಿಬೇಕು. ಅದನ್ನ ಯಾವಾಗಲೂ ನಾವು ಮಾಡಬೇಕು. ಅದು ಒಂದು ರಾಷ್ಟ್ರದ ಸಾರ್ವಭೌಮತೆಯ ಸಂಕೇತ. ನಾವು ಪ್ರತಿ ಬಾರಿ ಏನು ಮಾಡ್ತೀವಿ ಅಂತಂದ್ರೆ, ನಾವು ಉಗ್ರರ ಕುರಿತಂತೆ ತುಂಬ ಚರ್ಚೆ ಮಾಡ್ತೀವಿ, ಉಗ್ರರ ಮೇಲೆ ದಾಳಿ ಮಾಡಿದೀವಿ, ಉಗ್ರರನ್ನ ಕೊಂದಿದ್ದೀವಿ ಅಂತೆಲ್ಲ ಮಾತನಾಡ್ತೀವಿ. ಆದರೆ ನಮ್ಗೆ ಗೊತ್ತಿರಬೇಕಾಗಿರುವಂಥ ಮಹತ್ವದ ಸಂಗತಿ ಏನು ಅಂತಂದ್ರೆ, ಸಿಂಪಲ್ ಆಗಿರುವಂಥ ಕ್ಯಾಲ್ಕುಲೇಷನ್. ಪಾಕಿಸ್ತಾನದಲ್ಲಿ ಒಂದು 5,000 ಮದರಸ ಇದೆ ಅಂತಾದ್ರೆ, ಒಂದೊಂದು ಮದರಸ ವರ್ಷಕ್ಕೆ ಒಬ್ಬ ಉಗ್ರನನ್ನ ಕೊಡ್ತಾನೆ ಅಂತಾದ್ರೆ, ಕೊಡುತ್ತೆ ಅಂತಾದ್ರೆ, ಆ ಮದರಸಗಳಿಂದ ಪ್ರತಿ ವರ್ಷ 5,000 ಜನ ಉಗ್ರರು ಬರ್ತಾರೆ. ನೀವು ಎಷ್ಟು ಜನರನ್ನ ಅಂತ ಕೊಲ್ತೀರಾ? ನೀವು ಒಂದು ಆ ಮದರಸಗಳನ್ನು ಧ್ವಂಸ ಮಾಡಿ, ಯಾರು ಉಗ್ರರನ್ನು ಕೊಡ್ತಾರೋ ಆ ಮದರಸಗಳನ್ನ, ಲಾಂಚಿಂಗ್ ಪ್ಯಾಡ್ಗಳನ್ನ ಧ್ವಂಸ ಮಾಡಿ, ಅಥವಾ ಈ ಮದರಸಗಳಿಂದ ಇದನ್ನ ಇಂಥ ಉಗ್ರರನ್ನ ಕಳಿಸ್ಕೊಡ್ಲಿಕ್ಕೆ ಪ್ರೇರೇಪಣೆ ಕೊಡ್ತಾ ಇರುವಂತ ಪಾಕಿಸ್ತಾನದ ಆರ್ಮಿಯ ಮೇಲೆ ಅಟ್ಯಾಕ್ ಮಾಡಿ ಆರ್ಮಿಯನ್ನ ಧ್ವಂಸಗೊಳಿಸಿ. ಒಂದು ಸಲ ಪಾಕಿಸ್ತಾನಕ್ಕೆ ಅರ್ಥ ಆಗ್ಬೇಕು, ನಾನೇನಾದ್ರೂ ಭಾರತದ ಒಬ್ಬ ನಾಗರಿಕನನ್ನ ಕೊಂದರೆ ಭಾರತ ನನ್ನ ಸೈನ್ಯದಲ್ಲಿರುವಂತ 10 ಜನ ಸೈನಿಕರನ್ನ ಕೊಂದು ಬಿಸಾಡತ್ತೆ ಎನ್ನುವಂತ ಒಂದು ಎಚ್ಚರಿಕೆಯ ಸಂದೇಶ ಅದಕ್ಕೆ ಹೋಗ್ಬೇಕು. ಅದಕ್ಕೆ ನಿಜವಾದ ಹರ್ಟ್ ಆಗೋದು ಯಾವಾಗ ಅಂತಂದ್ರೆ, ISIನ ಮುಖ್ಯಸ್ಥರನ್ನ ನಾವು ನಾಶ ಮಾಡಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರುಗಳನ್ನ ನಾವು ಧ್ವಂಸಗೊಳಿಸಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವು ಪಾಕಿಸ್ತಾನದ ಮುಖ್ಯ ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವೇನಾದ್ರೂ ಸ್ವಲ್ಪ ಪ್ರಯತ್ನ ಪಟ್ಟು ಪಾಕಿಸ್ತಾನದ ವಾಯುನೆಲೆಯನ್ನ ಧ್ವಂಸಗೊಳಿಸಿ ಅವರ F-16ಗಳನ್ನ ನಾವು ನಾಶ ಮಾಡಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ಸೊ ಹೀಗೆ ನಾವು ಪಾಕಿಸ್ತಾನವನ್ನ ಅಟ್ಯಾಕ್ ಮಾಡಬೇಕಾದ್ರೆ ಪಾಕಿಸ್ತಾನದ ಸೇನೆಯನ್ನೇ ಗುರಿಯಾಗಿ ಅಟ್ಯಾಕ್ ಮಾಡಬೇಕು ಅಂತ ನನಗೆ ಈಗ ಅನ್ಸತ್ತೆ. ಈ ಹಿಂದೆ ಎಲ್ಲ ನಮಗೆ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರನ್ನ ಧ್ವಂಸಗೊಳಿಸಿದ್ರು ನಾವು ವಿಜಯ ಅಂತ ಭಾವಿಸ್ತಿದ್ವಿ. ಆದ್ರೆ ನರೇಂದ್ರ ಮೋದಿ ಬಂದ ನಂತರ ನಾವು ಸರ್ಜಿಕಲ್ ಸ್ಟ್ರೈಕ್ ನೋಡಿದೀವಿ, ಏರ್ ಸ್ಟ್ರೈಕ್ ನೋಡಿದೀವಿ, ಪಾಕಿಸ್ತಾನದಲ್ಲಿ ನೂರಾರು ಭಯೋತ್ಪಾದಕರನ್ನ ಧ್ವಂಸಗೊಳಿಸಿರುವಂತ ಏಕಕಾಲದ ಸ್ಟ್ರೈಕ್ಗಳನ್ನು ನೋಡಿದೀವಿ. ಮತ್ತೀಗ ಅನ್ನೋನ್ ಗನ್ಮ್ಯಾನ್ಗಳ ಮೂಲಕ ನಿರಂತರವಾಗಿ ಭಯೋತ್ಪಾದಕರನ್ನ ಧ್ವಂಸಗೊಳಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಆದ್ರೆ ಈಗ ಪಾಕಿಸ್ತಾನ ಇಷ್ಟಾದ್ರೂ ಕೂಡ ಅದು ಹಿಡಿತಕ್ಕೆ ಬರಲಿಲ್ಲ ಅಂತಾದ್ರೆ ಅದಕ್ಕೆ ಹರ್ಟ್ ಆಗುವಂತ ಜಾಗಕ್ಕೆ ಒದಿಬೇಕು. ಮತ್ತು ಸರಿಯಾದ್ದು ಅಂತಂದ್ರೆ ಸೈನ್ಯದ ಮೇಲಿನ ಆಕ್ರಮಣ ಮಾತ್ರ ಸರಿಯಾಗಿರುವಂತ ದಾರಿ ಅಂತ ನನಗನ್ಸುತ್ತೆ. ಪಾಕಿಸ್ತಾನಕ್ಕೆ ವೀಸಾ ನಾವು ನಿಲ್ಸಾಗಿದೆ, ವೀಸಾ ಇನ್ನು ಹೊಸದಾಗಿ ಕೊಡ್ತಾ ಇಲ್ಲ ಮತ್ತು ಯಾರ್ಯಾರಿಗೆ ವೀಸಾ ಇದೆಯೋ ಅವ್ರನ್ನೆಲ್ಲ ಓಡಿಸಿ ಆಗಿದೆ, ಯಾರ್ಯಾರು ಹೋಗದೆ ಇದ್ದಾರೋ ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಅನ್ನುವಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಾಗಿದೆ. ಮತ್ತು ಪಾಕಿಸ್ತಾನದ ರಾಯಭಾರಿ ಕಚೇರಿಯಲ್ಲಿದ್ದ ಸಂಖ್ಯೆಯನ್ನ 80ರಿಂದ ಹೆಚ್ಚು ಕಡಿಮೆ 35ಕ್ಕೆ ಹತ್ತಿರ ಹತ್ರ ಇಳಿಸಿ ಆಗಿದೆ, 50ಕ್ಕೂ ಹೆಚ್ಚು ಜನರನ್ನ ಓಡಿಸಿ ಆಗಿದೆ. ಇದನ್ನು ನಾವು ಸದ್ಯಕ್ಕೆ ಕ್ಲಿಯರ್ ಮಾಡ್ಕೊಳ್ತೀವಿ. ಇನ್ನು ಏರ್ ಸ್ಪೇಸ್ ನಿಲ್ಸಿರೋದು ಅದು ಪಾಕಿಸ್ತಾನಕ್ಕೆ ಮತ್ತೇನು ಮಾಡ್ಲಿಕ್ಕೆ ಇಲ್ವಲ್ಲ. ಈಗ ನಮಗಾದ್ರೆ ಪಾಕಿಸ್ತಾನಕ್ಕೆ ಔಷಧಿ ಕೊಡೋದಿಲ್ಲ ಅಂತಂದ್ರೆ ಪಾಕಿಸ್ತಾನ ಪತನಗುಟ್ಟತ್ತೆ. ನಾವು ಪಾಕಿಸ್ತಾನಕ್ಕೆ ಎಕ್ಸ್ಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಗಂಭೀರವಾಗುತ್ತೆ. ಆಗ್ಲೇ ಪಾಕಿಸ್ತಾನದಲ್ಲಿ ಇನ್ಫ್ಲೇಷನ್ ಆಗಿ ಬದುಕೋದು ಕಷ್ಟ ಆಗ್ಬಿಟ್ಟಿದೆ. ಪಾಕಿಸ್ತಾನದ ಜನಕ್ಕೆ ತತ್ವಾರ ಶುರುವಾಗಿದೆ, ಊಟಕ್ಕೆ ಗತಿ ಇಲ್ಲದ ಹಂತಕ್ಕೆ ಬಂದಿದ್ದಾರೆ. ಪಾಕಿಸ್ತಾನಕ್ಕೆ ಏನಿದ್ರೂ ಕೂಡ ಪ್ರಮುಖವಾದ ವಸ್ತುಗಳು ಭಾರತದ ಮೂಲಕ ಹಾದೋಗ್ಬೇಕು. ನಮಗೆ ಪಾಕಿಸ್ತಾನದಿಂದ ಬರಬಹುದಾಗಿರುವಂತದ್ದು ಅಕ್ರೋಟ್ ತರದ ಕೆಲವು ಡ್ರೈ ಫ್ರೂಟ್ಗಳು ಮಾತ್ರ. ಅದನ್ನ ನಾವು ತಿನ್ಲೇಬೇಕು ಅಂತ ಅಗತ್ಯ ಏನಿಲ್ಲ.
ಮತ್ತು ಅದನ್ನು ತರಿಸ್ಕೊಳ್ಳಿಕ್ಕೆ ನಮಗೆ ಬೇಕಾದಷ್ಟು ರಾಷ್ಟ್ರಗಳಿವೆ. ಆದ್ರೆ ಪಾಕಿಸ್ತಾನಕ್ಕೆ ಅವರ ಬೇಸಿಕ್ ನೆಸೆಸಿಟಿನ ಪೂರೈಕೆ ಮಾಡ್ಲಿಕ್ಕೆ ಯಾವ್ದಾದ್ರು ರಾಷ್ಟ್ರ ಇದ್ರೆ ಅದು ನಾವು ಮಾತ್ರ. ಪಾಕಿಸ್ತಾನದ ಪಕ್ಕದಲ್ಲಿರುವಂತಹ ಅಫ್ಘಾನಿಸ್ತಾನ, ಅದಕ್ಕೆ ಗೋಧಿ ಕೊಡ್ಲಿಕ್ಕೆ ನಾವು ಬೇಕು. ಪಾಕಿಸ್ತಾನಕ್ಕೆ ಟರ್ಕಿ ಏನ್ ಕೊಡಬಹುದು ಅಂತಂದ್ರೆ ಮದ್ದು ಗುಂಡುಗಳನ್ನ ಸರಬರಾಜು ಮಾಡಬಹುದು, ಅದು ದುಡ್ಡು ತಗೊಂಡು, ಉಚಿತವಾಗಲ್ಲ. ಮತ್ತೆ ಪಾಕಿಸ್ತಾನಕ್ಕೆ ಯಾರು ಕೊಡ್ತಾರೆ? ಚೀನಾ ಕೊಡಬೇಕು. ಚೀನಾ ಅದಾಗ್ಲೇ ತಾನೇ ಯಾವ ಪರಿಯ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದೆ ಅಂತಂದ್ರೆ ಇನ್ನೊಂದು ರಾಷ್ಟ್ರಕ್ಕೆ ಸಹಕಾರ ಮಾಡುವಂತಹ ಬುದ್ಧಿಯನ್ನ ಚೀನಾ ಸದ್ಯದ ಮಟ್ಟಿಗೆ ತೋರಿಸಲಾರದು. ಪಾಕಿಸ್ತಾನಕ್ಕೆ ಸತ್ಯವಾಗ್ಲೂ ಆಲ್ ವೆದರ್ ಫ್ರೆಂಡ್ ಅಂತ ಯಾರಾದ್ರೂ ಇದ್ರೆ ಅದು ಭಾರತ ಮಾತ್ರ. ಹೀಗಾಗಿ ಪಾಕಿಸ್ತಾನಕ್ಕೆ ಭಾರತಕ್ಕೆ ಕೊಡಬಹುದಾಗಿರುವಂತದ್ದು, ತಡಿಬಹುದಾಗಿರುವಂತದ್ದು ಏನಿಲ್ಲ. ಅದಕ್ಕೆ ಏರ್ ಸ್ಪೇಸ್ ಅನ್ನ ತಡೆದು ಅದು ತನಗಾಗುವಂತ ನಷ್ಟವನ್ನ ಇಮ್ಯಾಜಿನ್ ಮಾಡ್ಕೊಳ್ತಿದೆ. ಎರಡನೇದು, ನಾವು ಏರ್ ಸ್ಪೇಸ್ ಅನ್ನು ತಡೆದ ನಂತರ, ಅಂದ್ರೆ ಬರಬೇಡಿ ಪಾಕಿಸ್ತಾನ ತಾನೇ ಬರೋದಿಲ್ಲ ಅಂತ ನಿರ್ಣಯ ತೆಗೆದುಕೊಂಡಿದ್ದರ ಪರಿಣಾಮ ಪಾಕಿಸ್ತಾನದ ಒಂದು ವಿಮಾನ ಅದು ಕೌಲಾಲಂಪುರ್ಗೆ ಬರಬೇಕಾದ್ರೆ ಎಷ್ಟು ಸುತ್ತಾಕೊಂಡು ಬರಬೇಕು ಅನ್ನೋದು ಎಂತವನಿಗೂ ಗೊತ್ತಿದೆ. ಪಾಕಿಸ್ತಾನ ನಾವು ಯುದ್ಧ ಮಾಡೋಕ್ಕಿಂತ ಮುಂಚೆ ಭಿಕಾರಿಯಾಗಿ ನಮ್ಮ ಕಾಲ್ ಮೇಲೆ ಬಿದ್ದು ಒದ್ದಾಡುವಂತ ಸ್ಥಿತಿ ಬಹಳ ದೂರ ಇಲ್ಲ ಅಂತ ನನಗನ್ಸತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.